ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ ಇಪ್ಪತ್ತೆಂಟನೇ ಅಧ್ಯಾಯವನ್ನು ಶುರು ಮಾಡೋಣ. ಏನೇ ಸಾನು ಅದು, ಮತ್ತೆ ನನ್ನ ಸರ್ ಅಂತ ಕರೆಯೋದಾ? ಆಗಲೇ ಬೇರೆ ಏನೋ ಹೇಳ್ದಂಗಿತ್ತು. ಸಾನ್ವಿ ತನ್ನನ್ನು ಸಲುಗೆಯಲ್ಲಿ ಹೆಸರಿಟ್ಟೆ ಕರೀಲಿ ಅನ್ನೋ ಹಂಬಲ ಸೂರಜ್ಗೆ. ಆದರೆ ಅದನ್ನರಿಯದೆ ಸಾನ್ವಿ, ನೀವು ನನಗೆ ತುಂಬ ಕ್ಲೋಸ್ ಅಂತ ಶರ್ಮಾ ತೋರ್ಸ್ ಸರ್ಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಅತ್ತೆ ನಿಮ್ಮನ್ನು ಕರೆಯೋ ಹಾಗೆ ಸೂರಿ ಅಂತ ಕರೆದೆ ಅಷ್ಟೇ, ಬೇಜಾರಾಯ್ತಾ, ಸಾರಿ ಎಂದವಳ ಮಾತಿಗೆ ನಗ್ತಾ, ಬೇಜಾರಲ್ಲಮ್ಮ, ಖುಷಿ ಆಯಿತು, ಆದರೆ ಅಷ್ಟೇ ಬೇಗ ಸರ್ ಅಂತ ಕರೆದು ಬೇಜಾರು ಮಾಡಿಬಿಟ್ಟಿಯಲ್ಲೇ, ಸರಿ ಬಾ ಇಲ್ಲಿಂದ ಹೊರಡೋಣ ಎಂದು ಹೇಳಿ ಅಲ್ಲೆಲ್ಲೋ ಯಾರ ಜೊತೆಗೋ ಮಾತನಾಡ್ತಾ ಇದ್ದ ಶರ್ಮಾ ಅವರ ಬಳಿ ಹೋಗಿ ಅವರಿಗೆ ತಿಳಿಸಿ ಸಾನ್ವಿ ಜೊತೆಗೆ ರೆಸಾರ್ಟ್ ಹೊರಗೆ ಹೆಜ್ಜೆ ಹಾಕ್ತಾ ಇರಲು ಅವನನ್ನೇ ದಿಟ್ಟಿಸಿ ನೋಡಿದ ಹುಡುಗಿ, ಇಲ್ಲಿ ಬಂದು ಒಂದು ಶೇಕ್ ಹ್ಯಾಂಡ್ ಮಾಡಿ ಹಲ್ಕಿರ್ದು ಎರಡೇ ಎರಡು ಮಾತಾಡಿ ಹೊರಡೋಕೆ ನಾವು ಒಂದು ಗಂಟೆ ಟ್ರಾವೆಲ್ ಮಾಡಿ ಇಷ್ಟೊಂದು ಪೆಟ್ರೋಲ್ ವೇಸ್ಟ್ ಮಾಡಬೇಕಿತ್ತ ಸರ್ ಎಂದಳು. ಹ್ಞೂ ಸಾನು, ನಮಗೆ ಬೇಕೋ ಬೇಡವೋ, ಕೆಲವೊಮ್ಮೆ ಈ ಬಿಸ್ನೆಸ್ ಪಾರ್ಟ್ನರ್ ಇನ್ವೆಸ್ಟರ್ಸ್ಗಳು ಕರೆಯೋ ಪಾರ್ಟಿಗೆ ಹೀಗೆ ಬಂದು ಮುಖ ತೋರಿಸಿ ಹೋಗಬೇಕಾಗತ್ತೆ. ಇಲ್ಲ ಅಂದರೆ ಇವನಿಗೆ ನೋಡು ಜಂಬ ದುರಹಂಕಾರ ಅಂತ ನಮ್ಮ ಮೇಲೆ ಇಲ್ಲದೇ ಇರೋ ಗಾಸಿಪ್ ಹಬ್ಬಿಸಿ ನಮ್ಮ ಹೆಸರು ಕೆಡಿಸ್ಬಿಡ್ತಾರೆ ಎಂದವನು, ಅದು ಅಲ್ಲದೆ ಈ ಪಾರ್ಟಿಗೆ ಬರೋಕೆ ಇನ್ನೊಂದು ಕಾರಣ ಇದೆ. ಇವತ್ತು ಬೆಳಗ್ಗೆ ನಾನು ಹೇಳಿದ ಕಾಗದ ಪತ್ರ ನೀನು ಆ ಶರ್ಮಾ ಕೊಟ್ಟ ಮೇಲೆ ಎಲ್ಲ ಕ್ಲಿಯರ್ ಇದ್ದರೂ ಇದೇನು ಅದೇನು ಅಂತ ನಿನ್ನ ಕರೆದು ಕರೆದು ಡೌಟ್ ಕೇಳ್ತಾ ಇದ್ದ. ಆಗಲೇ ಈ ಮನುಷ್ಯನ ನಡವಳಿಕೆ ಬಗ್ಗೆ ಅನುಮಾನ ಬಂತು. ಅದಕ್ಕೆ ಅದನ್ನು ಬಗ ಬಗೆಹರಿಸ್ಕೊಳ್ಳಲು ಇಲ್ಲಿಗೆ ಬಂದ ತಕ್ಷಣ ಅವನ ಕಣ್ಣೋಟ ಅರಿತು ನಿನ್ನನ್ನು ನನ್ನ ಹೆಂಡತಿ ಅಂತ ಪರಿಚಯ ಮಾಡಿಸ್ಕೊಟ್ಟಿದ್ದು. ಇನ್ನು ಮುಂದೆ ಅವನು ನಿನ್ನ ತಂಟೆಗೆ ಬರಲ್ಲ ಬಿಡು ಸಾನು, ಚಿಂತೆ ಮಾಡಬೇಡ. ಅಪ್ಪಿ ತಪ್ಪಿ ಅವನು ಮತ್ತೆ ಏನಾದರೂ ನಿನ್ನ ಕಡೆ ನೋಡಿದ್ರೆ ಎಂದು ಮುಷ್ಟಿ ಕಟ್ಟಿ ಹಲ್ಲು ಕಡಿದವನಿಗೆ ಸಾನ್ವಿ, ಆಗ ಅವ್ರ ಜೊತೆ ಫಿಲಮ್ನಲ್ಲಿ ತೋರಿಸೋ ಹಾಗೆ ಫೈಟ್ ಮಾಡ್ತೀರಾ ಸರ್ ಎಂದಳು. ಸಾನ್ವಿ ಪ್ರಶ್ನೆಗೆ ನಕ್ಕುತ್ತಾ, ಇಲ್ಲ ಸಾನು, ನಾನೇನವ್ರ ಜೊತೆ ಫೈಟ್ ಮಾಡಲ್ಲ. ನಾನು ಯಾವುದೇ ಕೆಲಸ ಮಾಡಿದ್ರೂ ಅದು ಕಾನೂನಿನ ಚೌಕಟ್ಟಿನಲ್ಲಿ ಮಾತ್ರ ಮಾಡೋದು. ಆಗ ನಮಗೇನು ತೊಂದರೆ ಆಗಲ್ಲ. ಈಗ ಇದೆಲ್ಲ ಮಾತಾಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಈಗ ರಾತ್ರಿ ಹತ್ತು ಗಂಟೆಗೆ ಒಂದು ಅರ್ಜೆಂಟ್ ಮೀಟಿಂಗ್ ಇದೆ, ಅಲ್ಲಿಗೆ ಈಗ ಹೋಗಬೇಕು. ನೀನು ನನ್ನ ಜೊತೆ ಬಾ, ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ಮಲ್ಗೋಣ. ನಾಳೆ ಬೆಳಗ್ಗೆ ಬೇಗ ಎದ್ದು ನಿಮ್ಮ ಮನೆಗೆ ಬೇರೆ ಹೋಗಬೇಕಲ್ವಾ? ಒಂದು ವಾರ ಅಲ್ಲೇ ಇರೋಕೆ ನನ್ನ ಬಟ್ಟೆ ಬೇರೆ ಪ್ಯಾಕ್ ಮಾಡಬೇಕು, ನಂಗೆ ಹೆಲ್ಪ್ ಮಾಡ್ತೀಯಾ ಎಂದ. ಸೂರಜ್ ಕೋರಿಕೆಗೆ ಹ್ಞೂ ಅಂತ ತಲೆ ಆಡಿಸಿದ ಸಾನ್ವಿ ಅವನಿಗೆ ಮನಸ್ಸಿನಲ್ಲೇ ಚೆನ್ನಾಗಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಲು. ಇವತ್ತು ನನ್ನ ಬರ್ಡೇ ಅಂತ ಗೊತ್ತಾದ ಮೇಲೂ ಒಂದು ಐಸ್ ಕ್ರೀಮ್ ಹೋಗಲಿ ಬೇಡ, ಒಂದು ಚಾಕ್ಲೇಟ್ ಕೊಡಲಿಲ್ಲ ಈ ಲೈಟ್ ಕಂಬ. ಯಾವಾಗ ನೋಡಿದ್ರೂ ನಾನು ಎಷ್ಟು ಒಳ್ಳೆಯವನು ಅಂತ ಕೊಚ್ಕೊಳ್ಳೋದೇ ಆಯಿತು. ಥೂ, ನಂಗೆ ಸಿಗೋರೆಲ್ಲ ಹೀಗೇನೆ, ನನ್ನ ಅಮ್ಮನ ಬಿಟ್ಟು ಉಳಿದವರೆಲ್ಲ ಕೆಟ್ಟವರೇ. ಇಲ್ಲ ಇಲ್ಲ, ಪಾಪ ನನ್ನ ಅತ್ತೆ ಕೂಡ ಒಳ್ಳೆಯವರು, ನನ್ನಮ್ಮ ಅತ್ತೆ ಅಷ್ಟೇ ಒಳ್ಳೆಯವರು, ಇನ್ನೆಲ್ಲರೂ ಕೆಟ್ಟೋರು. ಸೂರಜ್ ಸರ್ ಒಳ್ಳೆಯವರು ಅಂದ್ಕೊಂಡಿದ್ದೆ. ಓಹ್, ಇವರು ನನ್ನ ಅಪ್ಪನ ಹತ್ರ ಏನಾದರೂ ಮಾತಾಡಿ ಅಪ್ಪ ನನ್ನದು ದರಿದ್ರ ಕಾಲ್ಗುಣ, ಕೆಟ್ಟ ಜಾತಕ ಅಂತ ಎಲ್ಲರ ಹತ್ರ ಹೇಳೋ ಹಾಗೆ ಸರ್ ಹತ್ರನೂ ಹೇಳಿರಬೇಕು.
ಅದಕ್ಕೆ ಇವ್ರ ಮಧ್ಯಾಹ್ನ ವಿಷಯ ಗೊತ್ತಾಗಿ ಒಂದು ವಿಶ್ ಮಾಡಿದ್ದು ಅಷ್ಟೇ. ಆಮೇಲೆ ನನ್ನ ಬರ್ಡೇ ಬಗ್ಗೆ ಏನೂ ಹೇಳ್ತಾನೇ ಇಲ್ಲ. ನಮ್ಮ ಮನೇಲಿದ್ದಿದ್ರೆ ಅಮ್ಮ ನನಗೆ ಅಂತ ಒಂದು ಕೇಕ್ ಪೀಸ್ ಆದರೂ ತಂದು ಕೊಡೋರು. ಕೇಕ್ ಬೇಡ ಬಿಡು, ಒಂದು ಪ್ಲೇಟ್ ಪಾನಿಪುರಿ ಕೂಡ ತಿನ್ನೋಕ್ಕಾಗ್ಲಿಲ್ವಲ್ಲ. ಈ ಸಲ ಎಂಥ ಡಬ್ಬ ಆಗೋಯ್ತು ನನ್ನ ಬರ್ತ್ಡೇ ಎಂದು ಯೋಚಿಸುತ್ತಾ ಸೂರಜ್ ಹಿಂದೆ ಹೋಗಿ ಕಾರ್ನಲ್ಲಿ ಕೂತವಳು ಸೀಟ್ ಬೆಲ್ಟ್ ಹಾಕೊಳ್ತಾ, ನಾನು ಈ ಮೀಟಿಂಗಿಗೆ ಬರಲೇಬೇಕಾ ಎಂದಳು. ಸಾನ್ವಿ ಕೇಳಿದ್ದೇ ತಡ, ಮುಖ ಕೆಂಪು ಮಾಡಿಕೊಂಡು ಅವಳತ್ತಲೇ ದುರುಗುಟ್ಕೊಂಡು ನೋಡ್ತಾ ಸೂರಜ್, ನೀನು ನನ್ನ ಪಿ ಎ ಕೆಲಸ ಮಾಡ್ತಾ ಇದ್ದೀಯಾ ಅಂದಮೇಲೆ ನಾನು ಮೀಟಿಂಗ್ ಅಂತ ಹೇಳಿ ಕರೆದ ಕಡೆ ಬರಲೇಬೇಕು, ಅದು ಬಿಟ್ಟು ಬರಬೇಕಾ ಬೇಡವಾ ಅಂತ ಪ್ರಶ್ನೆ ಮಾಡ್ತಾಳೆ, ನಾನ್ಸೆನ್ಸ್ ಎಂದು ಗೊಣಗಿದ. ಸೂರಜ್ ರೇಗಿದ್ದಕ್ಕೆ ಮುಖ ದಪ್ಪಗೆ ಮಾಡ್ಕೊಂಡ ಸಾನ್ವಿ ಕಾರ್ ಹೊರಗೆ ನೋಡ್ತಾ ಕೂತ್ರೆ ಒಳಗೊಳಗೆ ನಗ್ತಾ ಸೂರಜ್, ಸಾರಿ ಕಣೋ ಮುದ್ದು, ನಿನಗೆ ಸರ್ಪ್ರೈಸ್ ಕೊಡೋಕೆ ನಾನು ಹೀಗೆ ಹೇಳ್ತಾ ಇರೋದು, ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ ನಿನ್ನ ಬೇಸರ ಎಂದು ಹೇಜು ಯೋಚಿಸುತ್ತಾ ಅವಳ ಕೆನ್ನೆಗಿಲ್ಲಿದ್ದ ಸೂರಜ್, ಎಷ್ಟು ಬೇಗ ಕೋಪ ಬರುತ್ತೆ ಅಲ್ವಾ ನಮ್ಮ ಸಾನು ಮೇಡಮ್ಗೆ ಎಂದ. ಸೂರಜ್ ಮಾತು ಕೇಳಿ ಅವನತ್ತ ಮುಖ ನೋಡಿದ ಸಾನ್ವಿ, ಸಾರಿ ಸರ್, ಅದು ಏನೋ ಬೇಜಾರಿತ್ತು, ಅದಕ್ಕೆ ನಿಮ್ಮ ಜೊತೆಗೆ ಬರಬೇಕಾ ಅಂತ ಕೇಳಿದೆ, ಇನ್ಮೇಲೆ ಹೀಗೆಲ್ಲ ಕೇಳಲ್ಲ ಎನ್ನುತ್ತಿದ್ದ ಹುಡುಗಿ ಸೂರಜ್ ಕಾಫಿ ಶಾಪ್ ಮುಂದೆ ಕಾರ್ ನಿಲ್ಲಿಸಿದ ತಕ್ಷಣ ಆಶ್ಚರ್ಯದಲ್ಲಿ, ಈ ಕಾಫಿ ಶಾಪ್ನಲ್ಲ ಸರ್ ಮೀಟಿಂಗ್ ಎಂದಳು. ಸಾನ್ವಿ ಪ್ರಶ್ನೆಗೆ ಸೂರಜ್ ಹೌದೆಂದು ಹೇಳಿ ಅವನು ಕಾರ್ನಿಂದ ಇಳಿದು ಅವಳ ಸೈಡ್ನ ಡೋರ್ ಕೂಡ ತಾನೇ ತೆಗೆದು ಕೈ ನೀಡಿ, ಬಾ ಸಾನು, ಒಳಗಡೆ ಹೋಗೋಣ ಎಂದ. ಮುಜುಗರದಲ್ಲೇ ಅವನತ್ತ ಕೈ ಚಾಚಿದ ಸಾನ್ವಿ, ಅದು ಸರ್, ಈ ಕಾಫಿ ಶಾಪ್ ಒಳಗಡೆ ನಾನು ಬರಲೇಬೇಕಾ? ಮತ್ತದೇ ರಾಗ ಹೇಳಿದ ಹುಡುಗಿಯ ಕೈಯನ್ನ ಜೋರಾಗಿ ಹಿಡಿದೆಳೆದ ಸೂರಜ್, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾರೆ, ಯಾವಾಗ ನೋಡಿದ್ರೂ ಎಲ್ಲದಕ್ಕೂ ರಾಗ ಎಳಿತಾನೇ ಇರ್ತಾಳೆ ರೇಗುತ್ತಲೇ ಅವಳನ್ನು ಹೊರಗೆ ಕ ಒಳಗಡೆ ಕರ್ಕೊಂಡು ಹೋಗುವಾಗ ಒಂದು ನಿಮಿಷ ಅಂತ ಹೇಳಿ ಅಲ್ಲೇ ಬಾಗಿಲಲ್ಲಿ ನಿಂತ ಸಾನ್ವಿ, ಒಳಗೆ ನಿಮ್ಮ ಕ್ಲೈಂಟ್ ಹತ್ರ ನಾನು ನಿಮ್ಮ ಹೆಂಡತಿ ಅಂತ ನೀವು ಪರಿಚಯ ಮಾಡಿಸ್ಬಾರ್ದು, ಹಾಗಿದ್ರೆ ಮಾತ್ರ ನಾನು ಒಳಗಡೆ ಬರ್ತೀನಿ ಎಂದಳು. ಸಾನ್ವಿ ಮಾತು ಕೇಳಿ ಹಿನ್ನೆಲೆ ಕೆರೆದುಕೊಳ್ತಾ ಸೂರಜ್, ಏನೇನೋ ಕಂಡೀಷನ್ ಹಾಕ್ತೀಯಲ್ಲೇ ಸಾನು, ನಿನ್ನ ತಲೆ ಸ್ಕ್ರೂ ನಿಜವಾಗ್ಲೂ ಲೂಸ್ ಆಗಿದೆ ಎಂದ. ಅಯ್ಯೋ, ನಾನು ಲೂಸ್ ಅಲ್ಲ ಸರ್, ನಿಮ್ಮ ಮರ್ಯಾದೆ ಉಳ್ಸೋಕೆ ನಾನು ಹೀಗೆ ಹೇಳ್ತಾ ಇರೋದು. ಅದು ಏನು ಗೊತ್ತಾ, ನಾನು ಕಾಲೇಜ್ನಲ್ಲಿ ಓದುವಾಗ ಅಮ್ಮನಿಗೆ ಗೊತ್ತಾಗದ ಹಾಗೆ ಇದೇ ಕಾಫಿ ಶಾಪ್ನಲ್ಲಿ ಕೆಲ್ಸಕ್ಕೆ ಸೇರಿದ್ದೆ. ಮೂರು ವರ್ಷ ಇಲ್ಲಿ ಸರ್ವರ್ ಆಗಿ ಕೆಲಸ ಮಾಡಿದ್ದೀನಿ ಸರ್. ಈಗ ಒಳಗಡೆ ಹೋದಾಗ ಅಲ್ಲಿ ಹಳಬ್ರು ಯಾರಾದರೂ ಇದ್ದೇ ಇರ್ತಾರೆ. ಅವರು ನನ್ನ ಗುರ್ತು ಹಿಡಿದು ಮಾತಾಡಿಸಿ ಆಮೇಲೆ ನಿಮ್ಮ ಕ್ಲೈಂಟ್ ಏನಪ್ಪ ಇಲ್ಲಿ ಸರ್ವರ್ ಕೆಲಸ ಮಾಡ್ತಾ ಇದ್ದೋಳು ಸೂರಜ್ ಸರ್ ಹೆಂಡ್ತಿನ ಅಂತ ನಿಮ್ಮನ್ನು ಆಡ್ಕೊಂಡ್ರೆ? ನನ್ನ ಮಾತು ಕೇಳಿ ಸರ್, ನಾನು ಇಲ್ಲೇ ನಿಮ್ಮ ಕಾರ್ ಹತ್ರ ನಿಂತಿರ್ತೀನಿ, ನೀವು ಬೇಗ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ಬನ್ನಿ ಎಂದಳು. ಸಾನ್ವಿ ಮಾತು ಕೇಳಿ ಸ್ವಲ್ಪ ಬೇಸರಗೊಂಡ ಸೂರಜ್ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಸಾನು, ನಾವು ಕಷ್ಟಪಟ್ಟು ಮಾಡೋ ಯಾವ ಕೆಲಸನೂ ಚಿಕ್ಕದಲ್ಲ. ನನಗೆ ಗೊತ್ತಿಲ್ಲದೆ ನೀನು ಈ ಕಾಫಿ ಶಾಪ್ಗೆ ಕರ್ಕೊಂಡು ಬಂದೆ.
ನಿಜ ಹೇಳಬೇಕಂದ್ರೆ ಈಗ ಒಳ್ಳೇದೇ ಆಯಿತು ನೋಡು. ನೀನು ಈ ಹಿಂದೆ ಕಷ್ಟಪಟ್ಟ ಜಾಗದಲ್ಲೇ ನಿನ್ನ ಖುಷಿ ಸಂಭ್ರಮಾಚರಣೆ ಆಗಲಿ ಎಂದು ಹೇಳಿ ಕಾಫಿ ಶಾಪ್ ಒಳಗೆ ಅವಳ ಜೊತೆ ಕಾಲಿಡಲು ಇಡೀ ಕಾಫಿ ಶಾಪ್ನ ಪುಟ್ಟ ಪುಟ್ಟ ಕ್ಯಾಂಡಲ್ಗಳಿಂದ, ಕೆಂಪು ಹೃದಯಾಕಾರದ ಬಲೂನ್ಗಳಿಂದ ಅಲಂಕಾರ ಮಾಡಲಾಗಿದೆ. ಅಲ್ಲಿನ ಒಂದು ಗೋಡೆ ಮೇಲೆ ಹ್ಯಾಪಿ ಬರ್ತ್ಡೇ ಸಾನ್ವಿ ಎಂದು ಬಣ್ಣದ ಹೂಗಳಿಂದ ಬರೆದಿದ್ದ ಚಿತ್ತಾರ ಕಂಡ ಸಾನ್ವಿ ಸೂರಜ್ ಕಡೆ ಆಶ್ಚರ್ಯದಲ್ಲಿ ಕಣ್ಣರಳಿಸಿ ನೋಡಲು ಅವನು ನಗ್ತಾ ತನ್ನ ಕೋಟ್ ಜೇಬಿನಿಂದ ಒಂದು ಪುಟ್ಟ ಡಬ್ಬಿಯನ್ನ ಅವಳ ಮುಂದೆ ಹಿಡಿದು, happy birthday my dear wifey, ನೀನು ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ ಎಂದು ಹೇಳಿದವನು ಅವಳ ಬೆರಳಲ್ಲಿ ಬೆರಳಿಗೆ ಉಂಗುರವನ್ನು ತೊಡಿಸಿದ್ದ. ಅವಳನ್ನು ಕರ್ಕೊಂಡು ಹೋಗಿ ಕೆಂಪು ಗುಲಾಬಿ ದಳಗಳಿಂದ ಅಲಂಕರಿಸಿದ್ದ ಟೇಬಲ್ ಮೇಲೆ ಇಟ್ಟಿದ್ದ ಕೇಕ್ ಮುಂದೆ ನಿಲ್ಲಿಸಿ ಅವಳ ಕೈ ಹಿಡಿದು ಕೇಕ್ ಕಟ್ ಮಾಡಿಸಿ, once again a very happy birthday Saanvi ಎಂದು ಮತ್ತೊಮ್ಮೆ ಶುಭಾಶಯ ಕೋರಿ ಅವಳಿಗೆ ಕೇಕ್ ತಿನ್ನಿಸಿ ಅವಳ ಕೈನಿಂದ ತಾನೂ ಕೇಕ್ ತಿನ್ನಿಸ್ಕೊಂಡ. ಅವಳನ್ನು ಲಘುವಾಗಿ ತಬ್ಬಿ ನೆತ್ತಿಗೆ ಮುತ್ತಿಟ್ಟು, ನನ್ನ ಮುದ್ದು ಸಾನುಗೆ ನಾನು ಕೊಟ್ಟ ಈ ಪುಟ್ಟ ಸರ್ಪ್ರೈಸ್ ಇಷ್ಟ ಆಯ್ತಾ ಎಂದ. ಮೊದಲ ಬಾರಿಗೆ ಹೀಗೆ ಕೇಕ್ ಕತ್ತರಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದ ಹುಡುಗಿ ಸೂರಜ್ ನೀಡಿದ ಸರ್ಪ್ರೈಸ್ಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ತಿಳಿದೇ ಭಾವುಕಳಾಗಿ ಕಣ್ತುಂಬಿಕೊಂಡು ಅವನನ್ನು ಗಟ್ಟಿಯಾಗಿ ಅಪ್ಪಿಬಿಟ್ಟಳು. Thank you so much sir, ನನ್ನ ಜೀವನದ ಮೊದಲ ಬರ್ತ್ಡೇ ಸೆಲೆಬ್ರೇಷನ್ ಇದು. ಯಾವತ್ತೂ ನಾನು ಈ ದಿನ ಮರೆಯೋದಿಕ್ಕಾಗಲ್ಲ sir. Thank you, thank you so much ಎಂದು ಅವನನ್ನು ತಬ್ಬಿಕೊಂಡಿರುವಾಗಲೇ ಆ ಕಾಫಿ ಶಾಪ್ನ ಮಾಲೀಕ ಅನಿಲ್ ರಾಜ್ ಬಂದು, ಹಾಯ್ ಸೂರಜ್, ನಿನ್ನ ಹೆಂಡತಿ ಬರ್ಡೇ ಅಂತ ನೀನು ಹೇಳಿದ್ದಕ್ಕೆ ನಾನೇ ಮುಂದೆ ನಿಂತು ಎಲ್ಲ ಅರೇಂಜ್ಮೆಂಟ್ಸ್ ನೋಡಿಕೊಂಡೆ. ಡೆಕೋರೇಷನ್, ಕೇಕ್ ಎಲ್ಲ ಇಷ್ಟ ಆಯ್ತಾ? ಈಗ ಡಿನ್ನರ್ ಸರ್ವ್ ಮಾಡೋದಾ ಎಂದು ಕೇಳಿದರು. ತನ್ನ ಗೆಳೆಯನಿಗೆ ಕೈ ಸನ್ನೆ ಮಾಡಿ ಐದು ನಿಮಿಷ ಎಂದವನು, ಸಾನು, ಹೀಗೆ ನನ್ನ ತಬ್ಕೊಂಡೇ ನಿಂತಿರ್ತೀಯಾ ಅಥವಾ ಊಟ ಮಾಡ್ತೀಯಾ? ನನಗಂತೂ ತುಂಬ ಹಸ್ವಾಗ್ತಾ ಇದೆ ಕಣೆ ಎಂದವನ ಮಾತಿಗೆ ಹಿಂದಕ್ಕೆ ಸರಿದವಳು ಅವನು ನೀಡಿದ ಕರವಸ್ತ್ರ ಪಡೆದು ಕಣ್ಣೊರೆಸ್ಕೊಂಡು, ಸಾನ್ವಿ ಬನ್ನಿ ಊಟ ಮಾಡೋಣ, ನನಗೂ ಹಸ್ವಾಗ್ತಾ ಇದೆ ಅಂತ ಹೇಳಿ ಅವನ ಕೈನಲ್ಲಿ ತನ್ನ ಕೈ ಬೆಸೆದ ಹುಡುಗಿ ತನ್ನ ಎದುರಿಗೆ ನಿಂತಿದ್ದ ಕಾಫಿ ಶಾಪ್ ಮಾಲೀಕನನ್ನು ಕಂಡು, ಅರೆ ಅನಿಲ್ ಸರ್, ನೀವು ಹೇಗಿದ್ದೀರಾ ಎಂದಳು. ಸಾನ್ವಿನ ನೋಡ್ತಿದ್ದ ಹಾಗೆ ಒಂದು ಕಾಲದಲ್ಲಿ ಇದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗಿಯ ಸಲುವಾಗಿ ಇಂದು ತಾನ್ ಮುಂದೆ ನಿಂತು ಇಷ್ಟೆಲ್ಲ ತಯಾರಿ ಮಾಡಿಸಿದ್ದ ಅನ್ನೋ ಬೇಸರ ಉಂಟಾಗಿ ಅನಿಲ್, ಸಾನ್ವಿ ನೀನಾ? ಇವತ್ತು ನಿನ್ನ ಬರ್ಡೇನಾ? ಸೂರಜ್, ಮೊದಲೇ ನೀನು ಈ ಹುಡುಗಿ ಬರ್ಡೇ ಸೆಲೆಬ್ರೇಷನ್ ಅಂತ ಹೇಳಿದರೆ ನಾನಿಲ್ಲಿ ಪಾರ್ಟಿ ಆರ್ಗನೈಸ್ ಮಾಡೋಕೆ ಒಪ್ಕೋತಾನೆ ಇರಲಿಲ್ಲ. ಅದು ಸರಿ ಸೂರಜ್, ನೀನು ಹೇಳಿದ್ದು ನಿನ್ನ ಹೆಂಡತಿ ಬರ್ಡೇ ಅಂತ. ನಿನ್ನ ಸಂಗೀತ ಹಾಗೆ ರಿಸೆಪ್ಷನ್ ಫೋಟೋ ನೋಡಿದ್ದೀನಿ, ಅಲ್ಲಿದ್ದ ಹುಡುಗಿ ಬೇರೆ ಅಲ್ವಾ? ಮತ್ತೆ ಇವಳು? ಓ, ಈಗ ಗೊತ್ತಾಯ್ತು ಬಿಡು, ಮನೇಲಿ ಅವಳು ಹೆಂಡ್ತಿ, ಹೊರಗೆಲ್ಲ ಸುತ್ತಾಡುವಾಗ ಮುದ್ದು ಮುದ್ದಾಗಿರೋ ಇವಳು ನಿನ್ನ ಹೆಂಡ್ತಿ. ಎರಡೆರಡು ಸಂಸಾರ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀಯಾ, ರಸಿಕಾ ಬಿಡಪ್ಪ ನೀನು ಎಂದ.
ಅನಿಲ್ ಮಾತು ಕೇಳ್ತಲೇ ಅವಳ ಕೊರಳಪಟ್ಟಿ ಹಿಡಿದ ಸೂರಜ್, ಏನೋ ಬೊಗಳ್ತಾ ಇದೀಯಾ? ನನಗಿರೋದು ಒಬ್ಳೇ ಹೆಂಡ್ತಿ, ಅದು ಈ ಸಾನ್ವಿ ಮಾತ್ರ. ಈ ಜನ್ಮಕ್ಕೆ ಇವಳೊಬ್ಳೇ ನನಗೆ ಹೆಂಡ್ತಿ ಎಂದು ಕೋಪಗೊಂಡ ಸೂರಜ್ ಕಾನೂನನ್ನ ಕೈಗೆ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದ್ದವನೇ ಈಗ ತಾನೇ ಗೆಳೆಯನ ಕೆನ್ನೆಗೆ ಬಾರಿಸಿದವನು, ಸಾನು ಬಾರೋ ಇಲ್ಲಿ, ಬೇಡ ಬೇರೆ ಬೇರೆ ಕಡೆ ಡಿನ್ನರ್ಗೆ ಹೋಗೋಣ, ನಿನ್ನ ಬರ್ಡೇನ ಇಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದು ನಂದೇ ತಪ್ಪು ಎಂದು ಹೇಳಿದವನು ಸಾನ್ವಿನ್ ಕರ್ಕೊಂಡು ಹೊರಟವನು ಕಾರ್ ಸ್ಟಾರ್ಟ್ ಮಾಡಿ, ಸಾನು ಎಲ್ಲೂಟ ಮಾಡೋಣ ಕೇಳಿದ. ಎಲ್ಲೂ ಬೇಡ ಸರ್, ಮನೆಗೆ ಹೋಗೋಣ ಅಂತ ಹೇಳಿದ ಹುಡುಗಿ ಕಣ್ಣೀರಾದವಳು, ಇದೇ ಫಸ್ಟ್ ಸರ್ ನನ್ನ ಬರ್ಡೇ ಅಂತ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು, ಅದು ಹೀಗೆ ಅರ್ಧ ಕಾಳಾಯ್ತು ಅಂತ ಅಪ್ಪ ಹೇಳೋದು ನಿಜ, ನಾನೊಂಥರ ದರಿದ್ರದವಳೆ ಎಂದಳು. ಸಾನ್ವಿ ಮಾತು ಕೇಳುತ್ತಲೇ ಅವಳ ಬಾಯಿಯ ಮೇಲೆ ಕೈಯಿಟ್ಟು, ನೀನು ಯಾವ ದರಿದ್ರನೂ ಅಲ್ಲ ಸಾನು, ನೀನು ನನ್ನ ಹೆಂಡತಿ ಅಷ್ಟೇ, ತಪ್ಪು ನಂದೇ, ನಿನ್ನ ಅಪ್ಪ ಅಮ್ಮಂಗೆ ಈ ಸಮಾಜದ ಎದುರಿಗೆ ತಲೆ ಎತ್ತೋದು ಕಷ್ಟ ಆಗುತ್ತೆ ಅಂತ ನನ್ನ ಮದುವೆ ಬಗ್ಗೆ ಎಲ್ಲೂ ಏನೂ ಪ್ರಸಾರ ಆಗದೆ ಇರೋ ಹಾಗೆ ಮಾಡಿದೆ. ಇಲ್ಲ, ಇನ್ನು ಸುಮ್ಮನೆ ಇದ್ದರೆ ಸರಿ ಹೋಗಲ್ಲ. ನಾಳೆ ಬೆಳಗ್ಗೆನೆ ಪೇಪರು, ನ್ಯೂಸು ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ನಮ್ಮ ಮದುವೆ ವಿಷಯ ಬರೋ ಹಾಗೆ ಮಾಡ್ತೀನಿ. ನನ್ನ ಹೆಂಡತಿ ಆ ಚಾರ್ವಿಕಾ ಅಲ್ಲ, ಈ ನನ್ನ ಮುದ್ದು ಸಾನು ಅಂತ ಗೊತ್ತಾಗೋ ಹಾಗೆ ಮಾಡ್ತೀನಿ. ನಿಮ್ಮ ರಿಲೇಟಿವ್ಸ್ಗೆ ಅಂತ ನಾವು ಪ್ಲ್ಯಾನ್ ಮಾಡಿದ ಡಿನ್ನರ್ ಪಾರ್ಟಿನ ಸಹ ಇನ್ನೆರಡು ದಿನದಲ್ಲಿ ಅರೇಂಜ್ ಮಾಡ್ತೀನಿ ಎಂದು ಹೇಳಿದ ಸೂರಜ್ ರ್ಯಾಶ್ ಆಗಿ ಡ್ರೈವ್ ಮಾಡಿ ಮನೆಗೆ ಬಂದವನು ಕಾರ್ ಪಾರ್ಕ್ ಮಾಡಿ ಸಾನ್ವಿಗಾಗಿ ಸಹ ಕಾಯದೆ ಸೀದಾ ತನ್ನ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ಊಟ ಕೂಡ ಮಾಡದೆ ಮಲಗ್ಬಿಟ್ಟ. ಮಧ್ಯಾಹ್ನ ಕೂಡ ಊಟ ಮಾಡದೆ ಈಗ ಸ್ವಲ್ಪ ಹೊತ್ತಿನ ಮುಂಚೆ ಬಾಯಿ ಬಿಟ್ಟು ಹಸಿವು ಅಂತ ಹೇಳಿದ್ದ ಸೂರಜ್ ಹಾಗೆ ಖಾಲಿ ಹೊಟ್ಟೆನಲ್ಲಿ ಮಲಗಿರೋದನ್ನ ಕಂಡು ಸಾನ್ವಿ ಸಂಕಟಪಟ್ಟು ಅಡುಗೆ ಮನೆಗೆ ಹೋದವಳು ಅವನು ಇಷ್ಟಪಡೋ ಹಾಗೆ ಈರುಳ್ಳಿ ಟೊಮ್ಯಾಟೊ ಹಾಕಿ ಉಪ್ಪಿಟ್ಟು ಮಾಡಿಕೊಂಡು ರೂಮ್ಗೆ ಬಂದವಳು ಅವನನ್ನು ಎಬ್ಸಿ, ಸರ್ ಪ್ಲೀಸ್ ಎದ್ದೇಳಿ, ಖಾಲಿ ಹೊಟ್ಟೆಲ್ ಮಲಗಬಾರ್ದು, ನಿಮ್ಗಿಷ್ಟವಾದ ಉಪ್ಪಿಟ್ಟು ಮಾಡಿದ್ದೀನಿ, ತಿಂದು ಮಲಗಿ ಸರ್ ಎಂದಳು. ನನಗೇನು ಬೇಡ ಸಾನು, ನಾನು ಮಾಡಿರೋ ತಪ್ಪನ್ನು ನಾನು ಸರಿ ಮಾಡೋವರೆಗೂ ನಾನೇನೂ ತಿನ್ನಲ್ಲ ಎಂದ ಸೂರಜ್. ನೀವು ಹೀಗೆ ಹಠ ಮಾಡಿದ್ರೆ ನಾನು ಏನೂ ತಿನ್ನಲ್ಲ ಸರ್, ಇವತ್ತು ನನ್ನ ಬರ್ಡೇ ಅನ್ನುತ್ತಲಿದ್ದ ಹುಡುಗಿ ಗಡಿಯಾರ ನೋಡಿ ಅದಾಗಲೇ ಸಮಯ ಮಧ್ಯರಾತ್ರಿ ಒಂದು ಗಾ ದಾಟಿದೆ ಅಂತ ತೋರಿಸಿದ್ದಕ್ಕೆ, ಅಯ್ಯೋ ನನ್ನ ಬರ್ಡೇ ಆಗೋಯ್ತು, ಮತ್ತೆ ಹೇಗೆ ಇವರನ್ನು ಈಗ ಊಟಕ್ಕೆ ಎಬ್ಸೋದು ಯೋಚಿಸುತ್ತಾ ಹುಡುಗಿ ಮೆಲ್ಲಗೆ ಅವನ ಹೊದಿಕೆ ಸರಿಸಿ ಅವನ ಕೂದಲು ಕೆದರುತ್ತಾ, ಸರ್ ಪ್ಲೀಸ್ ಬನ್ನಿ, ನನಗೆ ನಿಜವಾಗ್ಲೂ ಹಸುವಾಗ್ತಾ ಇದೆ, ಉಪ್ಪಿಟ್ಟು ಬಿಸಿ ಇರುವಾಗಲೇ ಚಂದ, ನೀವು ತಿಂದರೆ ಮಾತ್ರ ನಾನು ತಿನ್ನೋದು, ಇಲ್ಲ ಅಂದರೆ ಇಲ್ಲ ಎಂದು ಹೇಳುತ್ತಾ ಅವನ ಕೆನ್ನೆಗೆ ಮುತ್ತಿಟ್ಟು, ನೀವೀಗ ಗುಡ್ ಬಾಯ್ ಥರ ಬಂದು ತಿಂಡಿ ತಿನ್ನಿ ಸರ್, ಈಗೇನು ನೀವು ತಿನ್ನಲ್ವಾ, ಸರಿ ಬಿಡಿ, ಎಲ್ಲ ನಾನೇ ತಿಂದು ಖಾಲಿ ಮಾಡ್ತೀನಿ ಎಂದು ಹೇಳಿ ತಟ್ಟೆ ಹಿಡಿದು ಸೋಫಾ ಮೇಲೆ ಕೂತ ಹುಡುಗಿಯ ಪಕ್ಕ ಮೆಲ್ಲಗೆ ಬಂದು ಎದ್ದು ಕೂತವನು, ನೀನೇ ನಂಗೆ ತಿನ್ನಿಸ್ತೀಯಾ ಅಂದರೆ ತಿಂತೀನಿ, ಇಲ್ಲಾಂದರೆ ನನಗೆ ಬೇಡ ಎಂದವನ ಮಾತಿಗೆ ನಗುತ್ತಾ ಅವಳೇ ತುತ್ತು ತಿನ್ನಿಸುತ್ತಾ ಇರುವಾಗ ಮೂರ್ನಾಲ್ಕು ತುತ್ತು ತಿಂದವನು, ಈಗ ತಾನು ಸಾನ್ವಿಗೆ ತುತ್ತು ತಿನ್ನಿಸ್ತಾ, ಸಾನು, ನೀನು ಮೊದಲು ನನ್ನ ಸರ್ ಅನ್ನೋದನ್ನು ನಿಲ್ಲಿಸು, ಆಗ ನನ್ನ ಅರ್ಧ ಪ್ರಾಬ್ಲಮ್ ಸರಿ ಹೋಗುತ್ತೆ ಎಂದನು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.